Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ಒಂದು ಕ್ಷೇತ್ರ ಆಗಬೇಕಾದ್ರೆ ಗುರು ಬೇಕು. ಗುರು ಇಲ್ಲದ್ರೆ ಕ್ಷೇತ್ರ ಆಗುವುದೇ ಇಲ್ಲ. ಅರ್ಥ ಆಯ್ತಲ್ಲ? ಆರ್ಟಿಫಿಷಿಯಲ್ ಆಗಿ ಎಷ್ಟು ಸಹ ಮಾಡ್ಬೋದು, ಆರ್ಟಿಫಿಷಿಯಲ್ ಇಲ್ಲಿ ಬೇಡ, ಇಲ್ಲಿ ಸತ್ಯ ವಿಚಾರ ಮಾತ್ರ ಬೇಕಾದ್ದು. ಒಂದು ಗುರು ಇದ್ದ ಸ್ಥಳ ಪುಣ್ಯಕ್ಷೇತ್ರವೇ. ಗುರು ಎಲ್ಲೆಲ್ಲ ಪಾದಾರ್ಪಣೆ ಮಾಡ್ತಾರೆ ಅದೆಲ್ಲ ಪುಣ್ಯವೇ. ಪಾದಾರ್ಪಣೆ ಮಾಡಿದ ಸ್ಥಳದಲ್ಲೇ ಪುಣ್ಯ ಸಿಗುವುದಾದರೆ ಅವರು ಕೂತ್ಕೊಂಡ ಸ್ಥಳದಲ್ಲಿ ಎಷ್ಟು ಪುಣ್ಯ ಸಿಗಬಹುದು? ಆದ ಕಾರಣ ಪುಣ್ಯಕ್ಷೇತ್ರ ಅಂತ ಹೇಳೋದು. ಅರ್ಥ ಆಗ್ತದ? ಗುರು ಒಂದು ನದಿ ತೀರದಲ್ಲಿ ಕೂತ್ಕೊಂಡ್ರೆ ಸಾಕು, ಅದು ಗಂಗಾ ನದಿಯಾಗಿಯೇ ಪರಿವರ್ತನೆ ಆಗ್ತದೆ. ಅರ್ಥ ಆಯ್ತಲ್ವ? ಅಷ್ಟು ಪವಿತ್ರವಾಗ್ತದೆ ಅಂತ ಹೇಳೋದು. ನದಿಯೆಲ್ಲ ಗಂಗೆ, ಆ ಗಂಗೆತನವನ್ನೇ ಒಂದು ಭಕ್ತನಿಗೆ ಕೊಡಲಿಕ್ಕೆ ಸಾಧ್ಯ. ಅರ್ಥ ಆಗ್ತದ? ಆ ಗಂಗೆಯಲ್ಲಿ ಹೋಗಿ ಒಂದು ಗುರು ಅವರ ಪಾದವನ್ನು ತೊಳೆದು ಅವರ ದೇಹವನ್ನು ತೊಳೆದು ಒಂದು ಸ್ನಾನವನ್ನು ಮಾಡಿ ಬಂದರೆ ಸಾಕು, ಆ ಗಂಗೆಯೇ ಪವಿತ್ರವಾಗ್ತದೆ ಅಂತ ಹೇಳೋದು. ಇದರಿಂದ ದೊಡ್ಡ ವಿಚಾರ ಎಂಥದ್ದುಂಟು? ಒಂದು ಕ್ಷೇತ್ರ ಆಗಬೇಕಾ, ಅಲ್ಲೊಂದು ಗುರುವಿನ ಸಮಾಧಿ ಇರಬೇಕು. ಒಂದು ಕ್ಷೇತ್ರ ಚೆನ್ನಾಗಿರಬೇಕಾ, ಅಲ್ಲೊಂದು ಗುರು ಇರಬೇಕು. ಗುರು ಇದ್ದರೆ ಮಾತ್ರ ಕ್ಷೇತ್ರಕ್ಕೆ ಒಂದು ಮಹತ್ವ. ಇವತ್ತು ದೊಡ್ಡ ದೊಡ್ಡ ಕ್ಷೇತ್ರಗಳೆಲ್ಲ ಉಂಟು, ಯಾವ್ಯಾವ ರೀತಿಯೆಲ್ಲ ನಡೀತಾ ಉಂಟು. ಕಾರಣ ಏನು? ಅಲ್ಲಿ ಗುರು ಇಲ್ಲ, ಅಲ್ಲೊಂದು ಸಂತೋಷ ಇಲ್ಲ, ಅಲ್ಲೊಂದು ಸತ್ಯ ಇಲ್ಲ. ಕಣ್ಣಿಗೆ ಕಾಣಾದ ಸತ್ಯವನ್ನೆಲ್ಲ ಹುಡುಕ್ತಾರೆ. ಅರ್ಥ ಆಯ್ತಲ್ವ? ಕಣ್ಣಿಗೆ ಕಾಣಾದ ಸತ್ಯವನ್ನೆಲ್ಲ ಹುಡುಕುತ್ತಾರೆ ಅಂತೇಳಿ ಕಣ್ಣಿಗೆ ಕಾಣುವ ಸತ್ಯವನ್ನು ಯಾರು ಹುಡುಕುವುದಿಲ್ಲ, ಅದು ಯಾರಿಗೂ ಬೇಡ. ಗೋಪಾಲಪುರಕ್ಕೆ ಬಂದದ್ದು ಏನು? ವಿಧಿ. ನಾವೇನು ಮಾಡಲಿಲ್ಲ, ವಿಧಿ ನಿಯಮ. ನಾವೇನು ಹೇಳಲಿಲ್ಲ, ಗುರು ಇಲ್ಲಿಗೆ ಬನ್ನಿ, ನಿಮಗೆ ಪರಿಹಾರ ಮಾಡ್ತೇವೆ, ನನ್ನನ್ನು ನಂಬಿ. ನನ್ನ ನಂಬುವಂತ ನಾವು ಹೇಳಲಿಲ್ಲ, ನಮ್ಮನ್ನು ನಂಬುದೇ ಬೇಡ ಅಂತ ಹೇಳೋದು. ನಮ್ಮನ್ನು ನಂಬುವ ಹಾಗೆ ನಾವಿಲ್ಲ. ಅದನ್ನು ಮೀರಿ ಒಂದು ವಿಷಯ ನಡೀತದೆ ಅಂತ ಹೇಳಿದರೆ ಅದು ಸತ್ಯಕ್ಕೆ ಬಿಟ್ಟ ವಿಚಾರ. ಇಲ್ಲಿ ಯಾವುದೇ ಭಕ್ತನಿಗೆ ಆದರೂ ಕೂಡ ಬಂದವನಿಗೆ ಅದೆಷ್ಟು ಅನುಭವ ಆಗಿದೆ ಅಂತೇಳಿ ಅವನ ಹತ್ರ ಕೇಳಿ ತಿಳ್ಕೊಂಡ್ರೆ ಒಳ್ಳೆಯದು ಅಲ್ವಾ? ಅವರವರ ಅನುಭವ.
ಈ ಕ್ಷೇತ್ರದ ಅನುಭವನೇ ಮುಖ್ಯ.
ಖಂಡಿತವಾಗಿಯೂ ಈ ಕ್ಷೇತ್ರದಲ್ಲಿ ಅನುಭವನೇ ಮುಖ್ಯ. ಅನುಭವ ಇದ್ರವೇ ನಿಮಗೆ ಜೀವನದಲ್ಲಿ ಏನಾದರೂ ಕಂಡುಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳೋದು. ಈ ಕ್ಷೇತ್ರದ ಬಗ್ಗೆ ಅಂತಲ್ಲ, ಈ ಕ್ಷೇತ್ರದ ಬಗ್ಗೆ ತಿಳಿದುಕೊಳ್ಬೇಕಾದ್ರೆ ಅನುಭವ ಬಹಳ ಮುಖ್ಯ. ಅದೇ ರೀತಿ ಪ್ರತಿಯೊಬ್ಬ ಜೀವನದಲ್ಲಿ ಅವನ ಜೀವನದ ಸತ್ಯವನ್ನು ತಿಳಿಬೇಕು ಅಂತ ಆದರೆ, ಜೀವನ ಅಂದರೆ ಏನು ಅಂತ ತಿಳಿಬೇಕು ಅಂತ ಆದರೆ ಅನುಭವ ಬಹಳ ಮುಖ್ಯ. ಅನುಭವ ಇಲ್ಲದೆ ಯಾವುದೂ ಇಲ್ಲ ಈ ಪ್ರಪಂಚದಲ್ಲಿ.
ಇದನ್ನು ನಾವು ತಿಳಿದುಕೊಳ್ಬೇಕು ಪ್ರತಿಯೊಂದು ಅನುಭವವೇ. ಆ ಗೋಪಾಲಪುರಕ್ಕೆ ನಾವು ಬಂದಿದ್ದೇವೆ ಅಂತೇಳಿದರೆ ಅದು ದೈವ ಇಚ್ಛೆ, ಆ ಭಗವಂತನ ಇಚ್ಛೆ, ಆ ಸತ್ಯದ ಇಚ್ಛೆ, ಅದು ಆ ಸತ್ಯ ಹೇಳುವಂಥ ವಿಚಾರ. ಇಲ್ಲಿ ಹೋಗಿ ಕೂತುಕೊಪ್ಪ ಅಂತೇಳಿ. ಕಾರಣ ಸಾವಿರ ಇರ್ಬೋದು ದೈವಿಕ ರಹಸ್ಯಗಳು. ಆ ದೈವಿಕ ರಹಸ್ಯವನ್ನೆಲ್ಲ ಹೇಳಲಿಕ್ಕೆ ಆಗೋದಿಲ್ಲ. ಸುಲಭದಲ್ಲಿ ಹೇಳೋದಾದರೆ ಸತ್ಯಕ್ಕೆ ಬಿಟ್ಟ ವಿಚಾರ. ಸತ್ಯ ಕರ್ಕೊಂಡು ಬಂದು ಕೂತ್ಕೊಳಿಸಿದೆ ಇಲ್ಲಿ. ಇಲ್ಲಿ ಬದುಕಬೇಕು ಅಂತೇಳಿ ಬರಲಿಲ್ಲ, ಸಾಯಬೇಕು ಅಂತೇಳಿ ಬಂದದ್ದು ನಾವು. ಇಲ್ಲಿಗೆ ಬದುಕಬೇಕು ಅಂತ ನಾವು ಬರಲಿಲ್ಲ, ಸಾಯಬೇಕು ಅಂತೇಳಿ ಬಂದದ್ದು ಅಂತ ಹೇಳೋದು. ಸಾಯಲಿಕ್ಕೆ ಬೇಕಾಗಿ ನಾವು ಇಲ್ಲಿಗೆ ಬಂದದ್ದು, ಬದುಕಲಿಕ್ಕೆ ಬರಲಿಲ್ಲ. ಯಾಕೆ ಅಂತೇಳಿದರೆ ಮನುಷ್ಯನ ಕೊನೆಯ ಒಂದು 6 ಅಡಿ 3 ಅಡಿ ಯಾವುದು ಅಂತ ಗೊತ್ತು ಬೇಕಲ್ಲ. ಒಂದು ಮನುಷ್ಯ ಹುಡುಕಬೇಕಾದ ವಿಚಾರ ಏನು ಜೀವನದಲ್ಲಿ? ನನ್ನ 6 ಅಡಿ ಯಾವುದು, 3 ಅಡಿ ಯಾವುದು, ಅರ್ಥ ಆಯ್ತಾ? ಅದು ಹುಡುಕಬೇಕಾದ ಜೀವನದಲ್ಲಿ. ಆದರೆ ನಾವು ಹುಡುಕಿ ಸಿಕ್ಕಿದಂಥ ಸ್ಥಳ ನಮಗೆ ಗೋಪಾಲಪುರ, ಅರ್ಥ ಆಗ್ತದ? ಹಾಗೆ ಇದು ಬೆಳೆಸಬೇಕು, ಕ್ಷೇತ್ರ ಆಗಬೇಕು, ಅಲ್ಲ ಎತ್ತರಕ್ಕೆ ಬೆಳಿಬೇಕು ಅಂತೇಳಿ ನಾವು ಗೋಪಾಲಪುರಕ್ಕೆ ಬರಲಿಲ್ಲ. ನಾವು ಗೋಪಾಲಪುರಕ್ಕೆ ಬಂದದ್ದು ಸಾಯಲಿಕ್ಕೆ ಬೇಕಾಗಿ. ಸತ್ತ ನಂತರ ನಮ್ಮ ದೇಹವನ್ನು ಇಲ್ಲಿ ಇಡಬೇಕು ಅಂತೇಳಿ ಭಗವಂತನ ಇಚ್ಛೆ. ಆದ ಕಾರಣ ಸಾಯಲಿಕ್ಕೆ ಬೇಕಾಗಿ ಇಲ್ಲಿಗೆ ಬಂದಿದ್ದೇವೆ. ಸಾಯಲಿಕ್ಕೆ ಬಂದ ಸ್ಥಳ ಯಾವುದೋ ಒಂದು ರೀತಿಯಲ್ಲಿ ಚಿಗುರ್ತಾ ಉಂಟು. ಚಿಗುರುವಾಗ ಅದು ಒಳ್ಳೆಯದರಲ್ಲಿ ಚಿಗುರ್ತಾ ಉಂಟು ಅಂತ ಹೇಳೋದು ನಾನು. ಇದಕ್ಕೆ ಸಾಕ್ಷಿ ನಮ್ಮ ಭಕ್ತರು ಅಂತ ಹೇಳೋದು. ನಮ್ಮ ಭಕ್ತರ ಹತ್ರ ಮಾತಾಡಬೇಕೆಲ್ಲರೂ. ಈ ಕ್ಷೇತ್ರದ ಅನುಭವ ಏನು, ಈ ಕ್ಷೇತ್ರದಲ್ಲಿ ಏನಾಗ್ತದೆ, ಇಲ್ಲಿ ಬಂದರೆ ಏನೆಲ್ಲ ಸಿಗ್ತದೆ ಅಂತೇಳಿ ನಮ್ಮ ಭಕ್ತರ ಹತ್ರ ಕೇಳಿ ತಿಳ್ಕೊಳ್ಳಿ. ನಾವು ಹೇಳಲಿಕ್ಕಾಗ್ತದ? ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಹೇಳಬೇಕು? ಯಾರಿಗೆ ಬೇಕಾಗಿ ಹೇಳಬೇಕು? ಆಸೆ ಹಿಡಿದ ಮನುಷ್ಯರ ಹತ್ರ ಏನು ಮಾತಾಡಿ ಪ್ರಯೋಜನ ಇಲ್ಲ. ಆಸೆ ಇಲ್ಲಾದವನಿಗೆ ಅರ್ಥ ಆಗ್ತದೆ ಗೋಪಾಲಪುರ ಅಂದರೆ ಏನು ಅಂತೇಳಿ. ಆಸೆ ಇದ್ದವನಿಗೆ ಅರ್ಥ ಆಗೋದಿಲ್ಲ, ಖಂಡಿತ ಅರ್ಥ ಆಗಲಿಕ್ಕೆ ಸಾಧ್ಯ ಇಲ್ಲ. ಜನ್ಮ ಜನ್ಮದ ಪುಣ್ಯ ಬೇಕು ಇಲ್ಲಿಗೆ ಬರಬೇಕಾದ್ರೆ, ಅಷ್ಟು ಸುಲಭದಲ್ಲಿ ಆಗೋದಿಲ್ಲ. ಜನ್ಮ ಜನ್ಮದ ಪುಣ್ಯ ಇರಬೇಕು ಗೋಪಾಲಪುರಕ್ಕೆ ಬರಬೇಕಾದ್ರೆ. ಗೋಪಾಲಪುರದ ಮಹಿಮೆಯೋ ಅಲ್ಲ ಆ ಗುರುವಿನ ಮಹಿಮೆಯೋ ಅಲ್ಲ ಗುರುವಿನ ಮಹತ್ವವನ್ನು ಆ ಕ್ಷೇತ್ರವು ಮಾತಾಡೋದಿಲ್ಲ, ಆ ಗುರು ಮಾತಾಡೋದಿಲ್ಲ, ಬಂದ ಭಕ್ತರು ಮಾತಾಡಬೇಕು ಅಲ್ವಾ? ಅನುಭವದಿಂದ ಮಾತಾಡಬೇಕು, ಸತ್ಯವನ್ನು ತಿಳಿದು ಮಾತಾಡಬೇಕು. ಸತ್ಯವನ್ನು ತಿಳಿದು ಯಾವಾಗ ನಾವು ಮಾತಾಡ್ತೇವೋ, ಅನುಭವದಿಂದ ಮಾತಾಡಬೇಕು, ಸತ್ಯವನ್ನು ತಿಳಿದು ಮಾತಾಡಬೇಕು. ಸತ್ಯದಿಂದ ತಿಳಿದು ನಾವು ಯಾವಾಗ ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತೇವೋ ಆವಾಗ ಆ ಮಾತುಗಳೆಲ್ಲ ಪ್ರಕೃತಿಗೆ ಹೋಗಿ ಸೇರ್ತದೆ. ಅರ್ಥ ಆಯ್ತಲ್ವಾ? ಒಂದು ಶಕ್ತಿಗೆ ಹೋಗಿ ಸೇರ್ತದೆ ಆ ಮಾತು. ಆ ಮಾತು ಸತ್ಯವಾದ ಪಕ್ಷದಲ್ಲಿ ಆ ಮಾತೇ ನಿಮಗೆ ಎಲ್ಲ ದಾರಿಯನ್ನು ಮಾಡಿಕೊಡುವುದು. ಸತ್ಯದ ಮಾತು ನಿಮಗೆ ಜೀವನದಲ್ಲಿ ಒಳ್ಳೆ ಒಳ್ಳೆಯ ದಾರಿಯನ್ನು ಮಾಡಿಕೊಡುವುದು. ಆ ಸತ್ಯದ ಜೀವನ ಅಂತೇಳಿದರೆ ಅದು ಸದ್ಗುಣ.
ಅರ್ಥ ಆಯ್ತಲ್ವ? ಎಲ್ಲರನ್ನು ಪ್ರೀತಿಸು, ಗೋಪಾಲಪುರದ ಆಶೀರ್ವಾದ. ಅರ್ಥ ಆಯ್ತಲ್ವ? ಎಲ್ಲರನ್ನೂ ಪ್ರೀತಿಸು, ಎಲ್ಲರನ್ನೂ ಗೌರವಿಸು, ಎಲ್ಲರನ್ನು ತನ್ನಂತೆ ನೋಡು. ನನಗೊಂದು ನೋವಾಗುವಾಗ ಅದೇ ನೋವು ಅವನಿಗೆ ಆಗ್ತದೆ, ಅವನಿಗೊಂದು ನೋವಾಗುವಾಗ ಆ ನೋವು ನನ್ನಲ್ಲಿ ಇದೆ ಅಂತೇಳಿ ತಿಳಿದುಕೋ. ಒಬ್ಬನ ದುಃಖವನ್ನು ತಿಳಿದುಕೋ, ಒಬ್ಬನ ಕಣ್ಣೀರನ್ನು ಒರೆಸು. ಪ್ರೀತಿಯಿಂದ ಮಾತಾಡು, ಗೌರವದಿಂದ ಮಾತಾಡು, ಅಣ್ಣ ಅಂತೇಳಿ ಮಾತಾಡು, ತಮ್ಮ ಅಂತೇಳಿ ಮಾತಾಡು, ಅಕ್ಕ ಅಂತೇಳಿ ಮಾತಾಡು, ತಂಗಿ ಅಂತೇಳಿ ಮಾತಾಡು, ಅಮ್ಮ ಅಂತೇಳಿ ಮಾತಾಡು. ಬರೋನನ್ನು ಕೈ ಮುಗಿದು ಸ್ವಾಗತ ಮಾಡು, ಯಾರೇ ಆಗಿರಲಿ. ನಿನ್ನ ನಿನ್ನ ಮನೆಗೆ ಬರುವಾಗ ಕೈ ಮುಗಿದು ಸ್ವಾಗತ ಮಾಡು ಎಂಬ ವಿಚಾರವನ್ನು ಹೇಳುವುದು ಗೋಪಾಲಪುರದಲ್ಲಿ. ರಿಯಾಲಿಟಿಯನ್ನು ಹೇಳುವುದು, ಸತ್ಯವನ್ನು ಹೇಳುವುದು. ನಿಮಗೆ ಒಳ್ಳೆಯದಾಗ್ತದೆ, ಮಿರಕಲ್ ಆಗ್ತದೆ, ನಿಮಗೆ ಪವಾಡ ಆಗ್ತದೆ, ನಿಮ್ಮ ಕಷ್ಟ ಪರಿಹಾರ ಆಗ್ತದೆ ಅಂತೇಳಿ ಗೋಪಾಲಪುರ ಇಲ್ಲ.
ಈ ಕ್ಷೇತ್ರದ ಗುಣ ಅದು.
ಖಂಡಿತವಾಗಿಯೂ ಈ ಮಣ್ಣಿನ ಗುಣವೇ ಅದು. ನಿನ್ನನ್ನು ನೀನು ತಿಳಿದುಕೋ. ಸುಮ್ಮನೆ ಅಪ್ಲಿಕೇಶನೆಲ್ಲ ಹಾಕಬೇಡ. ಆ ಅಪ್ಲಿಕೇಶನ್ ಅದು ಹೋಗುವುದೂ ಇಲ್ಲ, ಅದಕ್ಕೆ ಸಿಗ್ನೇಚರ್ ಬೀಳುವುದೂ ಇಲ್ಲ. ಅರ್ಥ ಆಯ್ತಾ? ಸಿಗ್ನೇಚರ್ ಬೀಳಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತೇಳಿ ನಿಮಗೆ ಮುಂದಿನದ್ದು ಹಿಂದೆ ಕೊಟ್ಟದ್ದು ಅದು ಸರಿಯಾಗಬೇಕಲ್ಲ. ಹಿಂದೆ ಕೊಟ್ಟ ನೋಟ್ಸು, ಹಿಂದೆ ಕೊಟ್ಟ ಒಂದು ಪಾಠ ಅದುವೇ ಸರಿ ಆಗದಿದ್ದರೆ, ಅದನ್ನೇ ಓದಿ ಕಂಪ್ಲೀಟ್ ಮಾಡದಿದ್ದರೆ ಮುಂದಿನ ಪಾಠವನ್ನು ಎಂತ ಹೇಳೋದು, ಹೇಳಲಿಕ್ಕಾಗ್ತದ? ಅರ್ಥ ಆಯ್ತಾ? ಹಿಂದೆ ಅಂತ ಹೇಳಿದರೆ ಜನ್ಮ ಜನ್ಮದಲ್ಲಿ ಮಾಡಿದ ವಿಚಾರವನ್ನು ನೀನು ಶುದ್ಧ ಮಾಡದೆ, ಪರಿಶುದ್ಧ ಮಾಡದೆ ನಿಮಗೆ ಮುಂದೆ ಒಂದು ಹೆಜ್ಜೆ ಇಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳೋದು. ಹೆಜ್ಜೆ ಇಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು. ಪ್ರತಿಯೊಬ್ಬನ ಜೀವನದಲ್ಲಿ ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ರಾಘವೇಂದ್ರ ಅಂತ ಹೇಳಿದ್ದಾರೆ, ಒಂದು ಹಾಡಿನಲ್ಲಿ ಬರ್ತದೆ. ಮುನ್ನ ಮಾಡಿದ ಪಾಪ, ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪ ಯಾರ ತಾತನ ಗಂಟು, ಯಾರ್ಯಾರ್ದಲ್ಲ ಅದು, ಅದು ನಿನ್ನದೇ. ಅದನ್ನು ನೀನು ಫಸ್ಟಿಗೆ ಮುಗಿಸು, ಆ ಗಂಟನ್ನು ಬಿಚ್ಚು. ಆ ಗಂಟನ್ನು ಬಿಚ್ಚಿ ಒಂದೊಂದನ್ನೇ ಬಿಸಾಡ್ತಾ ಬಾ ತುಂಬಿಸಿದನ್ನು. ಅದನ್ನು ಬಿಸಾಡಿ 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 ಕೊನೆಗೆ ಅದರಲ್ಲಿ ಯಾವುದಿಲ್ಲ. ಅರ್ಥ ಆಯ್ತಲ್ವ? ಖಾಲಿ ಆಗ್ತದೆ. ಆಗ ಒಂದು ಪವಿತ್ರವಾದ ಒಂದು ಬೀಜವನ್ನು ಹಾಕಿಬಿಡ್ತಾರೆ ಅಲ್ಲಿ. ಇದು ಒಳ್ಳೆ ಮೊಳಕೆ ಬರಲಿ, ದೊಡ್ಡ ಸಸಿ ಆಗಲಿ, ಮರ ಆಗಲಿ ಅಂತೇಳಿ, ಫಲ ಕೊಡಲಿ ಅಂತೇಳಿ. ಇದು ಗೋಪಾಲಪುರ ಅಂತ ಹೇಳೋದು. ಅರ್ಥ ಆಯ್ತಾ? ನಿನ್ನನ್ನು ನೀನೇ ತಿದ್ದಿಕೊಳ್ಬೇಕು, ನಾನು ತಿದ್ದಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಗೆ ತಿದ್ದಲಿಕ್ಕೆ ಸಾಧ್ಯ?
ಸಾಧ್ಯ ಇಲ್ಲ.
ಸಾಧ್ಯನೇ ಇಲ್ಲ. ನಿಮ್ಮನ್ನು ನೀವು ತಿದ್ದಿಕೊಳ್ಬೇಕು ಅಂತ ಹೇಳೋದು. ನಿಮ್ಮ ಒಳಗೆ ನೀವು ಪರಿವರ್ತನೆ ಆದರೆ ಮಾತ್ರ ಅದು ಸರಿಯಾದ ಸ್ಥಿತಿ. ಅದನ್ನು ಹೇಳೋದು ಗೋಪಾಲಪುರ. ಇಲ್ಲಿಗೆ ಬನ್ನಿ, ಪರಿಹಾರ ಆಗ್ತದೆ, ನಿಮಗೆ ಒಳ್ಳೆಯದಾಗ್ತದೆ, ಅದು ಮಾಡಿಕೊಡ್ತೇವೆ, ಇದು ಮಾಡಿಕೊಡ್ತೇವೆ, ಇಂಥ ವಿಷಯವೇ ಇಲ್ಲಿ ಇಲ್ಲ.
ಅರ್ಥ ಆಗ್ತದ? ಗೋಪಾಲಪುರ ಹೇಗೆ ಸೃಷ್ಟಿಯಾಯಿತು?
ವಿಧಿಯ ನಿಯಮದಂತೆ.
ವಿಧಿಯ ನಿಯಮದಿಂದ ಅಲ್ವಾ?
ವಿಧಿಯ ವಿಧಿ, ಹೌದು.
ಹಾಂ,
ನೀವು ಬಂದಿದ್ದು ವಿಧಿಯ ನಿಯಮದಿಂದ.
ನಾನು ಬಂದದ್ದು ವಿಧಿಯ ನಿಯಮದಿಂದ. ವಿಧಿ ಯಾವ ರೀತಿ ಇತ್ತು?
ಸೂಕ್ಷ್ಮವಾಗಿತ್ತು,
ಆ ಸೂಕ್ಷ್ಮ ಯಾವ ರೀತಿಯಾಗಿತ್ತು?
ಕಣ್ಣಿಗೆ ಕಾಣಿಸ್ತೇ ಇತ್ತು,
ಕಣ್ಣಿಗೆ ಕಾಣಿಸ್ತಾ ಇರುವ ಸ್ಥಿತಿ ಯಾವ ರೀತಿ ಇತ್ತು?
ನಿರಾಕಾರವಾಗಿ
ನಿರಾಕಾರವಾಗಿರುವ ಸ್ಥಿತಿ ಯಾವ ಸ್ಥಿತಿಯಲ್ಲಿತ್ತು ಅಂತ ಕೇಳುದು.
ಸಮಾಧಿ ಸ್ಥಿತಿನಲ್ಲಿತ್ತು.
ಸಮಾಧಿ ಸ್ಥಿತಿ ಅಂದರೆ ಏನು?
ಎಲ್ಲವನ್ನು ಬಿಟ್ಬಿಡೋದು ಅಂತ ಅರ್ಥ.
ಎಲ್ಲವನ್ನು ಬಿಟ್ಟು ಬಿಡುವುದಂದರೆ ಏನು?
ಆತ್ಮಜ್ಯೋತಿ ಮಾತ್ರ ಇರುತ್ತೆ, ಕರ್ಮ ಎಲ್ಲ ಋಣ ಇರಲ್ಲ, ಹಾಗೆ ಇರ್ತಾನೆ ಅಂತ.
ಎಷ್ಟು ದೂರ ಹೋಗುವುದು ಬೇಡ, ಸಿಂಪಲಾಗಿ ಹೇಳುವುದಾದರೆ ಗೋಪಾಲಪುರ ಎಂಬುದು ಹೇಗೆ ಸೃಷ್ಟಿಯಾಯಿತು ಅಂತ ಹೇಳಿದರೆ ಒಂದು ಮರಣದಿಂದ ಸೃಷ್ಟಿಯಾಯಿತು. ಗೋಪಾಲಪುರ ಎಂಬುದು ಹೇಗೆ ಸೃಷ್ಟಿಯಾಯಿತು ಅಂದರೆ ಮರಣದಿಂದ ಸೃಷ್ಟಿಯಾದ ಸ್ಥಳ ಗೋಪಾಲಪುರ. ಅರ್ಥ ಆಯ್ತಾ? ಮುಗೀತು, ಫಿನಿಶ್, ಇನ್ನೇನಿಲ್ಲ, ಅಂತಿಮ, ಇನ್ನು ಯಾವುದು ಇಲ್ಲ ಪ್ರಪಂಚದಲ್ಲಿ.
ಅಂತಿಮ.
ಇನ್ನು ಒಂದೇ ಇರುವುದು. ಯಾಕೆ ಬೇಕಾಗಿ ಗೋಪಾಲಪುರ ಬಂತು ಅಂತ ಹೇಳಿದರೆ ಈ ದೇಹ ಎಂಬುದು ಬಹಳ ಮುಖ್ಯ. ಅರ್ಥ ಆಯ್ತಾ? ಈ ದೇಹ ಎಂಬುದು ಬಹಳ ಮುಖ್ಯವಾದ ವಿಚಾರ ಪ್ರತಿಯೊಬ್ಬನಿಗೂ, ನನಗೆ ಅಂತಲ್ಲ, ಪ್ರತಿಯೊಂದು ಜೀವರಾಶಿಗಳಿಗೂ ದೇಹ ಎಂಬುದು ಬಹಳ ಮುಖ್ಯ. ಯಾಕೆ ಮುಖ್ಯ ಅಂದರೆ ನಿಮ್ಮ ನಿಮ್ಮ ಜನ್ಮ ಜನ್ಮದ ಸಾಲವನ್ನು ಮುಗಿಸಲಿಕ್ಕೆ ಈ ದೇಹ ತುಂಬ ಪ್ರಯೋಜನ ಕೊಡ್ತದೆ.
ದೇಹ ಬಿಟ್ಟರೆ ಬೇರೆ ದಾರಿ ಇಲ್ಲ.
ಖಂಡಿತವಾಗಿ ಕೇವಲ ಆತ್ಮದಿಂದ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಜೀವಾತ್ಮದಿಂದ ಮಾತ್ರ ಮಾಡಲಿಕ್ಕೆ ಸಾಧ್ಯ.
ದೇಹ ಬೇಕೇ ಬೇಕು.
ಆ ದೇಹ ಬೇಕೇ ಬೇಕು. ಆಗ ನಮ್ಮ ಜನ್ಮ ಜನ್ಮದ ಕರ್ಮವನ್ನು ಮುಗಿಸಲಿಕ್ಕೆ ಈ ದೇಹ ಇಷ್ಟು ಸಹಕಾರಿ ಮಾಡುವಾಗ ಈ ದೇಹಕ್ಕೆ ಒಂದು ಒಂದು ಒಳ್ಳೆಯ ಒಂದು ಸ್ಥಳ ಕೊಡಬೇಕು ಈ ಪ್ರಪಂಚವನ್ನು ಬಿಟ್ಟು ಹೋಗುವಾಗ. ಅರ್ಥ ಆಯ್ತಾ? ಈ ಪ್ರಪಂಚವನ್ನು ಬಿಟ್ಟು ಹೋಗುವಾಗ ಈ ದೇಹಕ್ಕೆ ಒಂದು ಒಳ್ಳೆಯ ಒಂದು ಗೌರವ ಕೊಡಬೇಕು. ಅದು ಆತ್ಮಜ್ಞಾನಿ ಮಾಡುವ ಕೆಲಸ.
ದೇಹ ಶುದ್ಧಿ ಮಾಡೋದು,
ದೇಹ ಶುದ್ಧಿ ಅಂತಲ್ಲ, ದೇಹಕ್ಕೆ ಅಷ್ಟು ಗೌರವ. ಈ ದೇಹ ಇದ್ದ ಕಾರಣ ನನ್ನ ಆತ್ಮ ಇಷ್ಟೆಲ್ಲ ವಿಚಾರಗಳನ್ನು ಮಾಡಲಿಕ್ಕೆ ಆಯಿತು ಪ್ರಪಂಚದಲ್ಲಿ. ಈ ದೇಹವೇ ಇಲ್ಲದಿದ್ದರೆ ಸಾಧ್ಯನೇ ಇಲ್ಲ.
ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ,
ಆಗ ಮುಖ್ಯವಾಗಿ ದೇಹವನ್ನು ಪ್ರೀತಿಸಬೇಕು ಅಂತ ಹೇಳುದು.
ಓಕೆ, ದೇಹ ಅಂದರೆ ಮಣ್ಣು ಅಂತ,
ಆ ದೇಹ ಅಂದರೆ ಮಣ್ಣೇ, ಆ ಪ್ರಕೃತಿನೇ ದೇಹ.
ಹಾಗಾದ್ರೆ ಪ್ರಕೃತಿನೇ ದೇಹ.
ಅದನ್ನು ನೀನು ಪೂಜಿಸು ಅಂತ ಹೇಳುದು. ಆ ದೇಹವನ್ನು ಪೂಜಿಸು, ನಿನ್ನ ದೇಹದ ಮೇಲೆ ನಿನಗೆ ಪ್ರೀತಿ ಬರಲಿ. ಈ ಮನುಷ್ಯ ಜನ್ಮ ಸಿಕ್ಕಿದ್ದು ಇದು ಪವಿತ್ರವಾದ ಜನ್ಮ, ಪವಿತ್ರವಾದ ಸ್ಥಿತಿ ಇದು. ಈ ದೇಹ ಇನ್ನೊಂದ್ಸಲ ನಮಗೆ ಸಿಗ್ತದಿಲ್ವೋ ಗೊತ್ತಿಲ್ಲ. ಇದು ಭಗವಂತನಿಗೆ ಹತ್ತಿರವಾದಂಥ ವಿಚಾರ ಈ ದೇಹ. ಅರ್ಥ ಆಯ್ತಲ್ವ? ಆಗ ಈ ದೇಹವನ್ನು ನಾವು ಪ್ರೀತಿಸಬೇಕು ಅಂತೇಳಿದರೆ ಈ ದೇಹಕ್ಕೆ ಕೊನೆಗೆ ಈ ಆತ್ಮ ಬಿಟ್ಟು ಹೊರಗೆ ಹೋಗುವಾಗ, ಈ ಜೀವಾತ್ಮ ಬಿಟ್ಟು ಹೊರಗೆ ಹೋಗ್ತದೆ. ಆ ಹೊರಗೆ ಹೋಗುವ ಸಮಯದಲ್ಲಿ ಈ ದೇಹಕ್ಕೆ ಒಂದು ಒಳ್ಳೆ ಗೌರವ ಇರಬೇಕು.
ಪ್ರತಿಯೊಬ್ಬ ತಿಳಿದುಕೊಳ್ಬೇಕಿದು ಮನುಷ್ಯ ಜನ್ಮದಲ್ಲಿ ಬಂದವ.
ಹಾಗೆ ಶುದ್ಧ ಕಾರ್ಯಗಳನ್ನ ಮಾಡಬೇಕು ಈ ದೇಹದಲ್ಲಿ.
ಏ ಭಗವಂತ, ನಾನು ಹೇಳೋದು ಅರ್ಥ ಆಗೋದಿಲ್ವಾ? ಸತ್ತು ಹೋದ ನಂತರ ಈ ದೇಹಕ್ಕೆ ಕೊಡುವ ಗೌರವವನ್ನು ಹೇಳೋದು ನಾನು. ಜೀವಂತವಾಗಿರುವ ಬೇಡ, ಸತ್ತು ಹೋದಂತ ಡೆಡ್ ಬಾಡಿ ಅಂತ ಹೇಳಬಾರ್ದು.
ಓಕೆ.
ಅರ್ಥ ಆಯ್ತಾ? ಪ್ರತಿಯೊಬ್ಬ ಸತ್ತು ಹೋದ ನಂತರ ಅದು ಶವ ಅಂತ ಹೇಳಬಾರ್ದು, ಅದು ಶಿವ ಅಂತ ಹೇಳಬೇಕು. ಅದನ್ನೇ ಹೇಳ್ತಾ ಇರೋದು ಇಲ್ಲಿ. ಇದು ಅರ್ಥ ಆಗದೆ ಮತ್ತೆ ಏನೆಲ್ಲ ಮಾತಾಡಿಕೊಂಡಿದ್ರೆ?
ದೇಹನೂ ಕೂಡ ಶಿವ ಅಂತ ಹೇಳ್ತೀರಾ ನೀವು.
ಖಂಡಿತವಾಗಿ ಶ್ವಾಸ ಇದ್ದರೆ ಶಿವ, ಶ್ವಾಸ ಇದ್ದರೆ ನೀನು ಶಿವನಾದರೆ ಸತ್ತು ಹೋದ ನಂತರ ನೀನು ಶಿವನಾಗಿಯೇ ಇರ್ತಿ.
ಓಕೆ,
ಶ್ವಾಸ ಇರುವಾಗ ನೀನು ಶಿವನಾಗದಿದ್ದರೆ ಸತ್ತು ಹೋದ ನಂತರ ನೀನೇನಾಗೋದು? ಶವವೇ ಆಗೋದು.
ಶಿವ ಹೌದು.
ಅರ್ಥ ಆಯ್ತಾ?
ಹಾಗಾದರೆ ನೀವು ಹೇಳ್ತಾ ಇರೋದು ಬದುಕಿದ್ದಾಗ ಹೇಗೆ ಶಿವ ಆಗಿರ್ತೀರೋ ಸತ್ತಾಗ ಕೂಡ ನೀವು ಶಿವ ಆಗೇ ಇರಬೇಕು ಅಂತ ನೀವು ಹೇಳ್ತೀರಾ.
ಖಂಡಿತವಾಗಿಯೂ.
ಓಕೆ. ಸೊ ಅದಕ್ಕೋಸ್ಕರ ಈ ಕ್ಷೇತ್ರಕ್ಕೆ, ಗೋಪಾಲಪುರ ಕ್ಷೇತ್ರಕ್ಕೆ ನೀವು ಬರಬೇಕು ಅಂತ ಹೇಳ್ತೀರಾ.
ಅರ್ಥ ಆಯ್ತಲ್ವಾ? ಬರಬೇಕು ಅಂತ ಹೇಳಿದ್ದಲ್ಲ, ಅದು ವಿಧಿ ನಿಯಮ.
ಓಕೆ
ನಾವೇನು ಆಸೆಪಟ್ಟು ಬಂದದಲ್ಲ, ನಾವೇನು ಆಸೆಪಟ್ಟು ಇಲ್ಲಿ ಯಾವುದು ಮಾಡ್ತಾ ಇಲ್ಲ.
ಓಕೆ.
ನಮಗೆ ಯಾವುದು ಬೇಡ, ಯಾರು ಬರಬೇಕಾಗಿಯೂ ಇಲ್ಲ. ಅವ ಬಾ ನಮಸ್ಕಾರ ಮಾಡಿ, ಇವ ಬಾ ಕಾಣಿಕೆ ಕೊಡ್ತಾನೆ, ಅದು ಇದು ಇದನ್ನೆಲ್ಲ ನೋಡೋ ಸ್ಥಳವಲ್ಲ.
ಹ್ಞೂ ಹ್ಞೂ
ಯಾರಾದರೂ ಸರಿ, ಆ ಒಂದು ಭಕ್ತನಾಗಿದ್ದರೆ ಸರಿ. ಅರ್ಥ ಆಯ್ತಲ್ವಾ? ಅವನು ಭಕ್ತನಾಗಬೇಕು.
ಓಕೆ.
ಆ ಮೊದಲು ಭಕ್ತನಾಗುವುದಿಲ್ಲ, ಅತಿಥಿಯಾಗಿ ಬರ್ತಾನೆ. ಅತಿಥಿಯಾಗಿ ಬಂದವ ಕೆಲವರು ಬರ್ತಾರೆ, ಕೆಲವರು ಹೋಗ್ತಾರೆ. ಅವ ಬಂದರೆಷ್ಟು ಹೋದ್ರೆಷ್ಟು, ನಮಗೆ ಎಂತ ಆಗ್ಲಿಕ್ಕುಂಟು? ನಮಗೆಂತ ಆಗ್ಲಿಕ್ಕುಂಟು? ಯಾರಾದರೂ ಬರ್ತಾರಾ?
ಇಲ್ಲ, ನಿಮ್ಮ ಸ್ಥಿತಿನಲ್ಲಿ ನೀವು ಇರ್ತೀರಾ.
ಈಗ ನಿನ್ನ ಕರ್ಮವನ್ನು ತೆಗೆದುಕೊಳ್ಳಲಿಕ್ಕೆ ಯಾರಾದರೂ ಬರ್ತಾರಾ?
ಇಲ್ಲ, ನಾನೇ ಅನುಭವಿಸ್ತೀನಿ.
ನೀನೇ ಅನುಭವಿಸಬೇಕು. ಈ ಸತ್ಯವನ್ನು ತಿಳಿದ್ರೆ ಯಾರನ್ನಾದ್ರೂ ಒಬ್ಬರನ್ನು ನಂಬಿರ್ತಾನವ?
ನಂಬುವುದಿಲ್ಲ,
ನಂಬಿರ್ತಾನ?
ಖಂಡಿತ ನಂಬುವುದಿಲ್ಲ.
ಯಾರು ನಂಬಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು ನಾನು. ಈ ಗೋಪಾಲಪುರ ಬಂದ ವಿಚಾರವನ್ನು ಹೇಳೋದು ನಾನು. ಇಲ್ಲಿ ಒಂದೊಂದು ವಿಷಯ ಕೂಡ ಅಷ್ಟು ಸತ್ಯವಾದ ವಿಚಾರಗಳು ನಡೆಯುವುದು. ಅದು ನಾವು ಇರುವಲ್ಲಿವರೆಗೆ ಯಾವ ರೀತಿ ನಡೀತದೆ ಅದೇ ರೀತಿ ನಡಿಬೇಕು ಅಂತ ಒಂದು ಇಚ್ಛೆ ಇದೆ, ಅದೇ ರೀತಿ ನಡೆಯುವುದು. ನಾವು ಸತ್ತು ಹೋದ ನಂತರ ಯಾವ ರೀತಿ ನಡೀತದೆ ಅಂತ ನಮಗೆ ಗೊತ್ತಿಲ್ಲ. ಅದು ಅವರವರ ಜ್ಞಾನಕ್ಕೆ ಬಿಟ್ಟ ವಿಚಾರ. ನಾವು ಜೀವಂತವಾಗಿ ಇರುವಲ್ಲಿವರೆಗೆ ಇಲ್ಲಿ ಈ ರೀತಿಯಲ್ಲಿ ನಡಿಬೇಕು, ಅದು ನಡೀಲೇಬೇಕು.
ಸತ್ಯದ ದಾರಿಯಲ್ಲಿ ನಡೆ.
ಸತ್ಯದಲ್ಲೇ ನಡಿಬೇಕು. ಇಲ್ಲಿ ಒಬ್ಬ ಕಾಣಿಕೆ ಕೊಡ್ತಾನೆ ಅಂದರೆ ಸತ್ಯವಂತ ಬಂದು ಕಾಣಿಕೆ ಕೊಡೋದು, ಬೆವರು ಸುರಿಸಿದ ಕಾಣಿಕೆ ಇದು. ಒಂದೊಂದು ಇಟ್ಟಿಗೆ ಕೂಡ ಇಲ್ಲಿದ್ದೊಂದೊಂದು ಭಕ್ತ, ಒಂದೊಂದು ಇಟ್ಟಿಗೆ ಕೂಡ ಇಲ್ಲಿದ್ದು ಭಕ್ತ ಅಂತ ಹೇಳೋದು. ಅಷ್ಟು ಡೀಪ್ ಫೌಂಡೇಶನ್ ನನ್ನ ಭಕ್ತರು. ನನ್ನ ಭಕ್ತರು ಅಂದರೆ ಮಾಣಿಕ್ಯದಾಗೆ, ವಜ್ರದಾಗೆ, ವೈಡೂರ್ಯದಾಗೆ ಅಷ್ಟು ಪವಿತ್ರ ನನ್ನ ಭಕ್ತರು. ನನ್ನ ಭಕ್ತರೇ ನನಗೆ ದೇವರು, ಅವರೇ ನನ್ನನ್ನು ಪೂಜಿಸುವುದು, ನಾನು ಅವರನ್ನು ಪೂಜಿಸುವುದು. ಅರ್ಥ ಆಯ್ತಲ್ವ? ಇದೆಲ್ಲ ಮಾತಾಡಲಿಕ್ಕೆ ಹೋದರೆ ತುಂಬ ಮಾತಾಡಬೇಕು, ವಿಚಾರ ಹೋಗ್ತಾನೇ ಇರ್ತದೆ ವಿಚಾರ.
ಅಂದರೆ ಗೋಪಾಲ್ಪುರ ಅಂದರೆ ಸತ್ಯ, ಸತ್ಯ ಅಂದರೆ ಗೋಪಾಲ್ಪುರ.
ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ನಾನು ಹೇಳುವುದಿಲ್ಲ, ಅದನ್ನು ಹೇಳಲಿಕ್ಕೆ ಆಗುವುದಿಲ್ಲ. ಇಲ್ಲಿ ನಾನು ಎಂಬುದೇ ಇಲ್ಲ. ಅದು ಭಕ್ತರಿಗೆ ಬಿಟ್ಟ ವಿಚಾರ, ಶಿಷ್ಯಂದರಿಗೆ ಬಿಟ್ಟ ವಿಚಾರ. ಅವರವರ ಜ್ಞಾನ ಎಷ್ಟರ ಮಟ್ಟಿಗಿದೆ ಅಷ್ಟರ ಮಟ್ಟಿಗೆ ಅವರವರಿಗೆ ಸಿಗುವಂಥ ಸ್ಥಿತಿ.
ಅರ್ಥ ಆಗ್ತದೆ ಹೇಳೋದು? ಇದು ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಸತ್ಯ ಅಂತೇಳಿ. ಸೂರ್ಯ ಹೇಳ್ತಾನೆ ನಾನು ಸೂರ್ಯ ಅಂತೇಳಿ, ಚಂದ್ರ ಹೇಳ್ತಾನೆ ನಾನು ಚಂದ್ರ ಅಂತೇಳಿ, ಭೂಮಿ ಹೇಳ್ತಾನೆ ನಾನು ಭೂಮಿ ಅಂತೇಳಿ. ನಾವು ತಾನೇ ಹೇಳಿದ್ದು ಭೂಮಿ ಅಂತೇಳಿ, ಭೂಗ್ರಹ ಅಂತೇಳಿ. ಅದು ಸೂರ್ಯ ಬೆಳಕು ಕೊಡ್ತಾನೆ ಅಂತೇಳಿ, ಅದು ಚಂದ್ರ ಬೆಳಕು ಕೊಡ್ತದೆ, ಎಲ್ಲರನ್ನು ಕಾಪಾಡ್ತದೆ ಅಂತೇಳಿ. ಯಾವುದಾದ್ರೂ ಹೇಳಿದ ಈ ಪ್ರಪಂಚದಲ್ಲಿ ನಾನು ಅಂತೇಳಿ? ಪ್ರಕೃತಿ ಹೇಳಿದ ನಾನು ಅಂತೇಳಿ?
ಯಾರು ಹೇಳೋಕ್ಕೆ ಸಾಧ್ಯ ಇಲ್ಲ.
ಒಂದು ಮಾವಿನ ಹಣ್ಣು ಹೇಳಿದ ನಾನು ಮಾವಿನ ಹಣ್ಣು ಅಂತೇಳಿ?
ಇಲ್ಲ, ಯಾವುದು ಹೇಳೋದಿಲ್ಲ.
ಯಾವುದಾದ್ರು ಒಂದು ಹೇಳಿದ ನಾನು ಅಂತೇಳಿ? ಮನುಷ್ಯ ಮಾತ್ರ ಇಲ್ಲಿ ನಾನು ಅಂತ ಹೇಳೋದು. ಅರ್ಥ ಆಗ್ತಾ ಹೇಳೋದು? ಮಾತಾಡುವಾಗ, ಮನುಷ್ಯರ ಹತ್ರ ಮಾತಾಡುವಾಗ, ಮನುಷ್ಯರೊಟ್ಟಿಗೆ ಬೆರೆಯುವಾಗ ನಾನು ಎಂಬ ಶಬ್ದ ಬರ್ತದೆ. ಆಗ ಜ್ಞಾನಿಗಳ ಬಾಯಲ್ಲಿ, ಒಂದು ಗುರುಗಳ ಬಾಯಲ್ಲಿ ನಾನು ಅಂತ ಬಂದರೆ ಆ ನಾನು ಯಾವುದು ಅಂತೇಳಿ ನೀವು ಅರ್ಥ ಮಾಡಿಕೊಳ್ಬೇಕು ನಿಮ್ಮ ಜ್ಞಾನದಲ್ಲಿ. ಅರ್ಥ ಆಗ್ತಾ ಹೇಳೋದು? ಇದೆಲ್ಲ ಅಷ್ಟು ಸುಲಭದ ವಿಚಾರ ಅಲ್ಲ. ಗೋಪಾಲಪುರದ ಬಗ್ಗೆ ಅಧ್ಯಯನ ಮಾಡಬೇಕು, ಗೋಪಾಲಪುರದ ಬಗ್ಗೆ ತಿಳಿಬೇಕು, ಗೋಪಾಲಪುರದಲ್ಲಿರುವವರ ಬಗ್ಗೆ ತಿಳಿಬೇಕು ಅಂತ ಹೇಳಿದರೆ ಗೋಪಾಲಪುರಕ್ಕೆ ಬಂದು ಸ್ವಲ್ಪ ಸಮಯ ಇದ್ದು, ಹಗಲು ರಾತ್ರಿ ಇದ್ದು, ಸೇವೆಯೆಲ್ಲ ಮಾಡಿ, ಬೈಗಳೆಲ್ಲ ತಿಂದು, ಅವಮಾನ ಎಲ್ಲ ಆಗಿ ಎಲ್ಲ ಆದ ನಂತರ ಈ ಗೋಪಾಲಪುರ ಅಂದರೆ ಏನು ಅಂತೇಳಿ ಗೊತ್ತಾಗೋದು. ಇದು ಬಾಯಲ್ಲಿ ಹೇಳಿದ್ರೆಲ್ಲ ಗೊತ್ತಾಗೋದಿಲ್ಲ ಈ ಕ್ಷೇತ್ರದ ಬಗ್ಗೆ. ಈ ಕ್ಷೇತ್ರದ ಬಗ್ಗೆ ಪಬ್ಲಿಸಿಟಿ ಬೇಡ ಅಂತ ಹೇಳೋದು ನಾನು, ಅವಶ್ಯಕತೆ ಇಲ್ಲ ಅಂತ ಹೇಳೋದು ಪಬ್ಲಿಸಿಟಿ. ಆದರೆ ಭಕ್ತರು ಏನು ಮಾಡ್ತಾರೆ? ಆಸೆ ಪಡ್ತಾರೆ. ಯಾವುದ್ಯಾವುದೋ ರೀತಿಯಲ್ಲೆಲ್ಲ ಪ್ರಪಂಚಕ್ಕೆ ತೋರಿಸ್ತಾನೆ ಇದ್ದಾರೆ. ಅರ್ಥ ಆಯ್ತಾ ಹೇಳೋದು? ಈಗೆಲ್ಲ ಭಕ್ತರಿಗೆ ಬಿಟ್ಟು ಬಿಟ್ಟಿದೆ. ನಿಮಗೆ ಏನೇನು ಬೇಕು ನೀವು ನೀವು ಮಾಡಿಕೊಂಡು ಹೋಗ್ತಾನೆ ಇರಿ. ನಿಮಗೇನು ಸಂದೇಶ ಬೇಕಾ? ನಿಮ್ಮ ನಿಮ್ಮ ಕೈಲಿ ಫೋನ್ ಉಂಟಲ್ಲ, ಒಂದು ವೀಡಿಯೋ ಮಾಡಿ. ಈಗಿನ ಕಾಲಕ್ಕೆ ತಕ್ಕವಾಗಿ ಪ್ರೆಸೆಂಟ್, ವರ್ತಮಾನ ಕಾಲ, ಅರ್ಥ ಆಯ್ತಲ್ಲ? ಇದನ್ನು ಅನುಭವಿಸಿ. ಗುರುಗಳನ್ನು ನೋಡಿದ್ರೆ ಏನೋ ಸಂದೇಶ ಬೇಕಾ? ನಿಮ್ಮ ಕೈಲಿ ಫೋನ್ ಉಂಟಲ್ಲ, ಒಂದು ವೀಡಿಯೋ ಮಾಡಿ ಇಟ್ಟುಕೊಳ್ಳಿ. ಇವತ್ತಲ್ಲ ನಾಳೆ ಬೇಕಾಗ್ತದೆ. ನಿನಗೇನು ಬೇಕಾಗ ಅದು ನಿಮಗೆ ಸಿಗ್ತದೆ. ಅದು ನಾನು ಯಾವ ಸ್ಥಿತಿಯಲ್ಲಿದ್ದರೂ ಸರಿ ವೀಡಿಯೋ ಮಾಡ್ತಾನೆ ಹೋಗು. ಅದು ನನ್ನ ಭಕ್ತನಿಗೆ ಕೊಟ್ಟ ಒಂದು ಪ್ರೈವೇಸಿ ನಾನು. ಅರ್ಥ ಆಯ್ತಲ್ವ? ನನ್ನ ಭಕ್ತನಿಗೆ ಕೊಟ್ಟ ಒಂದು ಪ್ರೈವೇಸಿ. ನಿನಗೆ ಹೇಗೆ ಬೇಕು ಹಾಗೆ ಮಾಡು ವೀಡಿಯೋ. ನಾನು ಸಿಗರೆಟ್ ಎಳಿತಾನ, ವೀಡಿಯೋ ಮಾಡು. ಅರ್ಥ ಆಯ್ತಾ? ತಲೆಬಿಸಿ ಮಾಡಬೇಡ. ಅದೆಂತ ಆಗ್ಲಿಕ್ಕೆ ಹೋಗ್ಲಿಕ್ಕೆ ಏನಿಲ್ಲ, ಸತ್ಯಸ್ಥಿತಿ ಅದು. ಅದು ನಿನಗೆ ಬೇಕಾ ಇಟ್ಟುಕೋ. ನಾನು ಹೇಗಿದ್ದೇನೆ ಹಾಗೆ ಇರಲಿ, ಮುಕ್ತವಾಗಿರಲಿ, ಟ್ರಾನ್ಸ್ಪರೆಂಟ್.
ಮುಕ್ತವಾಗಿರಲಿ ಅಂತ.
ಅರ್ಥ ಆಯ್ತಲ್ವ? ಟ್ರಾನ್ಸ್ಪರೆಂಟ್ ಆದ ಸ್ಥಿತಿ ಗೋಪಾಲಪುರ ಅಂತ ಹೇಳಿದರೆ. ಎಲ್ಲರನ್ನೂ ಹೇಳ್ತಾ ಇಲ್ಲ. ಈ ಗೋಪಾಲಪುರ ಎಂಬ ಹೆಸರಿಗೆ ಯಾವ ಕಾರಣ, ಯಾವುದು ಅದಕ್ಕೆ ಮೂಲ ಅಂತೇಳಿ ಈಗ ಪ್ರಪಂಚಕ್ಕೆ ಗೊತ್ತಾಗೋದು. ಅದನ್ನೇ ಅವರು ಹೇಳಿದ್ದು ಅಲ್ವಾ? ನೀವು ಹೇಗೆ ಗೋಪಾಲಪುರಕ್ಕೆ ಬಂದಿರಿ ಅಂತ, ನೀವು ಬಂದ ಕಾರಣ ಗೋಪಾಲಪುರ ಎಂಬುದು ಕಾಣ್ತಾ ಉಂಟು ಅಂತೇಳಿ. ಇಲ್ಲರೆ ಗೋಪಾಲಪುರ ಎಂಬುದು ಕಾಣಲಿಕ್ಕೆ ಚಾನ್ಸೇ ಇಲ್ಲ ಯಾವುದೇ ರೀತಿಯಲ್ಲಿ ಕೂಡ. ಶಿರಡಿ ಸಾಯಿಬಾಬಾ ಶಿರಡಿಯಲ್ಲಿ ಇಲ್ಲದಿದ್ದರೆ ಶಿರಡಿ ಎಂಬ ವಿಚಾರವೇ ಗೊತ್ತಾಗಲಿಕ್ಕಿಲ್ಲ ಆಯಿತು. ಅದೊಂದು ಕಾರಣ, ಶಿರಡಿ ಎಂಬುದು ಗೊತ್ತಾಗಬೇಕು, ಆ ಮಣ್ಣು ಎಂಬುದು ಪ್ರಪಂಚದಾದ್ಯಂತ ಗೊತ್ತಾಗಬೇಕು. ಶಿರಡಿ ಎಂಬ ಮಣ್ಣು ಉದಾಹರಣೆ ಹೇಳಿದ್ದು, ಶಿರಡಿ ಅಂತಲ್ಲ, ಎಲ್ಲ ಕ್ಷೇತ್ರಗಳ ಉದಾಹರಣೆ ಹೇಳಿದ್ದು. ಅದರ ಹಿಂದೆ ಒಂದು ಬ್ಯಾಕಲ್ಲಿ ಒಂದು ಗುರು ಇರ್ತಾರೆ, ಒಂದು ಗುರುವಿನ ಸಮಾಧಿ ಇರ್ತದೆ. ಯಾಕೆ ಈ ಮಣ್ಣುಗಳೆಲ್ಲ ಫೇಮಸ್ ಆಗ್ತದೆ, ಈ ಕ್ಷೇತ್ರಗಳೆಲ್ಲ ಫೇಮಸ್ ಆಗ್ತದೆ? ಆ ಮಣ್ಣಿನಲ್ಲಿ ಅಷ್ಟು ಸತ್ಯ ಉಂಟು. ಆ ಮಣ್ಣಿಗೊಂದು ಸಲ ಹೋಗಿ ಬನ್ನಿ, ಆ ಮಣ್ಣನ್ನು ಮುಟ್ಟಿ ಬನ್ನಿ.
ಹಾಂ, ಆದ ಕಾರಣ ಅದು ಬೆಳೀತಾ ಉಂಟು ಅಂತ ಹೇಳೋದು. ಯಾವುದೇ ಆಗಲಿ, ಕಾಶಿ ಆಗಲಿ, ಕನ್ಯಾಕುಮಾರಿ ಆಗಲಿ, ರಾಮೇಶ್ವರ ಆಗಲಿ, ಅರ್ಥ ಆಯ್ತಾ ಅಲ್ವಾ? ಇನ್ನು ಎಲ್ಲ ಇದೆ ಅಲ್ವಾ ಆ ಕ್ಷೇತ್ರಗಳು, 12 ಜ್ಯೋತಿರ್ಲಿಂಗ, ಸಾವಿರಾರು ವಿಷಯ ಇದೆ.
ಕ್ಷೇತ್ರಗಳು,
ಅಮ್ಮನ ಕ್ಷೇತ್ರ, ಆ ಕ್ಷೇತ್ರ, ಈ ಕ್ಷೇತ್ರ ಎಲ್ಲ ಇಷ್ಟೆಲ್ಲ ಮನುಷ್ಯರ ಒಂದು ಹೃದಯದಲ್ಲಿ ಇಂಥ ಕ್ಷೇತ್ರಗಳೆಲ್ಲ ನೆಲೆ ನಿಲ್ಲಿಸಿದೆ ಅಂತ ಹೇಳಿದರೆ, ಮನುಷ್ಯರ ಒಂದು ಮನಸ್ಸಿನಲ್ಲಿ ಅದು ಪ್ರಿಂಟ್ ಆಗಿದೆ ಅಂತ ಹೇಳಿದರೆ, ಅಲ್ಲಿ ಏನೋ ಒಂದು ಸತ್ಯ ಇರ್ಬೋದಲ್ಲ ಮಣ್ಣಿನಲ್ಲಿ. ಹಾಂ, ಒಂದು ಜನ್ಮದ ಯಾವುದೊಂದು ಸಂಬಂಧ ಕೂಡ ಇರ್ಬೋದಲ್ಲ, ಸುಮ್ಮನೆ ಆಗ್ತದಾ? ಈ ಮಣ್ಣಿಗೂ ನಮಗೇನೋ ಒಂದು ಸಂಬಂಧ ಇರುವ ಕಾರಣದಲ್ಲಿ ನಾವು ಇಲ್ಲಿಗೆ ಬಂದಿದ್ದೇವೆ. ಈ ಮಣ್ಣಿನಿಂದ ಪ್ರಪಂಚಕ್ಕೆ ಏನೆಲ್ಲ ಆಗಬೇಕು, ಒಳಿತಾಗಬೇಕು, ಇಷ್ಟು ಜನರಿಗೆ ಜ್ಞಾನೋಪದೇಶ ಆಗಬೇಕು, ಇಷ್ಟು ಜನರಿಗೆ ಏನೋ ಒಂದು ಸೇವೆ ಆಗಬೇಕು, ಹಾಂ, ಎಲ್ಲ ವಿಚಾರಗಳು ಈ ಮಣ್ಣಿಂದ ಆಗಬೇಕು ಅಂತಿದ್ರೆ ತಪ್ಪಿಸಲಿಕ್ಕೆ ಯಾರಿಗೆ ಆಗ್ತದೆ?
ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಇದನ್ನು ಹುಡುಕುವ ಉಂಟಲ್ವ ಮುಟ್ಟಾಳು ಅಂತ ಹೇಳುದು ನಾನು. ಇದನ್ನು ಅನುಭವಿಸುವವ ಸತ್ಯವಂತ ಅಂತ ಹೇಳುದು.
ಹುಡುಕ್ತಲೇ ಅನುಭವಿಸ್ಬೇಕು ಅಂತ
ಹಾಂ, ಖಂಡಿತವಾಗಿಯೂ ನೀನು ಹುಡುಕ್ಲಿಕ್ಕೆ ಹೋದರೆ ಭಗವಂತ ದೂರ ಹೋಗ್ತಾನೆ ಅಂತ ಹೇಳುದು. ಆ ಸತ್ಯ ನಿನ್ನನ್ನು ಬಿಟ್ಟು ದೂರ ಹೋಗ್ತದೆ ಅಂತ ಹೇಳುದು. ಆ ರಿಯಾಲಿಟಿಯಲ್ಲಿ ಇಲ್ಲ ಅಂತ ಹೇಳುದು ನೀನು. ಇದು ಯಾಕೆ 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 ಅಂತ ನೀವು ಹುಡುಕಿದರೆ ಉಂಟಲ್ವ, ಅದು ಹೋಗ್ತಾನೆ ಇರ್ತದೆ. ಇದು ನನಗೆ ಭಗವಂತ ಕೊಟ್ಟ ಸ್ಥಿತಿ, ಇದು ನನ್ನ ವಿಧಿ, ನಾನು ಅನುಭವಿಸ್ತಾ ಇದ್ದೇನೆ, ನನ್ನ ಕೈಯಿಂದ ಇದೆಲ್ಲ ಆಗಬೇಕು, ಇಷ್ಟು ಜನರಿಗೆ ಇಷ್ಟು ವಿಷಯ ಮಾತಾಡಬೇಕು, ಏನೋ ಒಂದು ಹೇಳಬೇಕು, ಇಷ್ಟು ಜನರ ಜೊತೆ ಕೂತು ಊಟ ಮಾಡಬೇಕು, ಹಾಂ, ಇದೆಲ್ಲ ಇರುವಾಗ ತಪ್ಪಿಸ್ಲಿಕ್ಕೆ ಆಗ್ತದಾ? ಹಾಂ, ಆಗುವುದಿಲ್ಲ. ಆದ ಕಾರಣ ಹೇಳೋದು, ಎಲ್ಲ ವಿಚಾರ ತಿಳ್ಕೊಳ್ಬೇಕಾದ್ರೆ ಈ ರೀತಿಯೆಲ್ಲ ವೀಡಿಯೋದಲ್ಲಿಯೋ ಅಲ್ಲ ಯೂಟ್ಯೂಬಲ್ಲೋ ಎಲ್ಲ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿಗೆ ಬರಬೇಕಾದ್ರೆ ಪುಣ್ಯ ಇರಬೇಕು. ಈ ಯೂಟ್ಯೂಬಲ್ಲೆಲ್ಲ ನಾವು ಮಾತಾಡೋರು ಅಲ್ಲ, ಒಂದು ಭಕ್ತರ ಪ್ರೀತಿಗೆ ಬೇಕಾಗಿ. ಅರ್ಥ ಆಯ್ತಾ?
ಕೋರಿಕೆಗೆ.
ಭಕ್ತರ ಕೋರಿಕೆ, ಭಕ್ತರ ಪ್ರೀತಿ, ಭಕ್ತರ ಬೇಡಿಕೆ, ಭಕ್ತರ ಶರಣಾಗತಿ ಅಷ್ಟು ಪವಿತ್ರವಾಗಿದ್ದರೆ ನನ್ನ ಭಕ್ತರು ಅಂತ ಹೇಳೋದು. ಆ ಭಕ್ತರಿಗೆ ಬೇಕಾಗಿ, ಅಷ್ಟು ಪವಿತ್ರಕ್ಕೆ ಬೇಕಾಗಿ, ಸರಿಯಪ್ಪ ಸಂತೋಷವಾಗಿರಿ, ನಿಮಗೇನು ಖುಷಿಯೋ ಹಾಂ ಆಗಲಿ. ಅರ್ಥ ಆಯ್ತಾ? ಇವತ್ತು ಗೋಪಾಲಪುರವನ್ನು ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ಟದ್ದು ನಾನಲ್ಲ, ನನ್ನ ಭಕ್ತರು ಅಂತ ಹೇಳೋದು. ನಾನು ಗೋಪಾಲಪುರವನ್ನು ಹೈಡಲ್ಲೇ ಇಟ್ಟಿದ್ದೇನೆ, ಇವತ್ತಿಗೂ ಹೈಡಲ್ಲೇ ಇಟ್ಟಿದ್ದೇನೆ, ನೋಡೋದೇ ಬೇಡ ಯಾರು ಅಂತೇಳಿ. ಆದರೆ ನನ್ನ ಭಕ್ತರು ಯಾವುದೋ ಒಂದು ರೀತಿಯಲ್ಲಿ ಈ ಪ್ರಪಂಚಕ್ಕೆ ತೋರಿಸ್ತಾ ಇದ್ದಾರೆ, ಇದು ಸತ್ಯ. ಅದೇ ಭಕ್ತರು ಈ ಗೋಪಾಲಪುರದ ಬಗ್ಗೆ ಪ್ರಪಂಚಕ್ಕೆ ಒಳ್ಳೆಯ ಸಂದೇಶವನ್ನೇ ಕೊಡ್ತಾರೆ. ಇಷ್ಟೇ ಹೇಳ್ಬೋದು ನಾನು. ಅರ್ಥ ಆಯ್ತಾ? ಶುಭವಾಗಲಿ. Thiruchitrambalam. Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.